Hi friends, ನಾನು ಹೇಳಿದ್ನಲ್ರಿ ಇವಾಗ ನೆಕ್ಸ್ಟ್ ನಿನ್ನೆ ವಿಡಿಯೋದೊಳಗೆ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ಬರೀ ನಾನು ಪಾತ್ರೆ ಕೊಡ್ಸೋದಷ್ಟ ಸ್ವೀಟ್ ಮಾಡಿ ನಾನು ತೋರಿಸಿದ್ದೆ ರೀ. ಇವಾಗ ರೆಸಿಪಿ ಮಾಡೋಣ. ಏನು ರೆಸಿಪಿಪ್ಪ ಅಂತಂದ್ರೆ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಸ್ವಲ್ಪ ಕೆಲಸ ಅದಾವ್ರಿ, ಅದೆಲ್ಲ ಪಟ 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 ಅಂತ ಮುಗಿಸ್ಕೊಂಡು ನಾನು ರೆಸಿಪಿ ಮಾಡಕ್ಕೆ ನಿಂದಿರ್ತೀನಿ ರೀ. ನಾನು ಏನಪ್ಪ ಅಂತ ಹೇಳಿದ್ರೆ ಟೂ ಲೇಯರ್ ಬಿರಿಯಾನಿ ಅಂತ ಹೇಳಂದು ಭಾಳ ಅಂದ್ರೆ ಭಾಳ ಸಖತ್ತಿರ್ತದೆ ಅದು ದಮ್ ಬಿರಿಯಾನಿ ರೀ. ಆ ಥರ ನಾನು ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡ್ದೇ ನೋಡ್ರಿ, ನೀವು ಮನೆಯೊಳಗೆ ಆ ಥರ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಅಂದು ಆಮ್ಯಾಕೆ ನನಗೆ ಹೇಳ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ನನ್ನ ಚಾನಲ್ Subscribe ಮಾಡ್ಕೊರಿ. ಯಾಕಂತ ಹೇಳಿದ್ರೆ ನಾವು ಬಿಡುವಂಥ ನೋಟಿಫಿಕೇಶನ್ 8 ಗಂಟೆ ಕರೆಕ್ಟ್ ಅಂತಂದ್ರೆ ನಿಮ್ಗೆ ಬಂದ್ಬಿಡ್ತಾವ್ರಿ ಅವು. ಹಾಗಾಗಿ Subscribe ಮಾಡ್ಕೊರಿ ಅಂತ ಹೇಳೋದು ಫ್ರೆಂಡ್ಸ. ಮತ್ತು ಲೈಕ್ ಕೊಡ್ದಂತ ಮರ್ಯಾಕನ ಹೋಗ್ಬೇಡ್ರಿ. ಮತ್ತು ನಮ್ಮದು ಫೇಸ್ಬುಕ್ ಪೇಜ್ ಐತ್ರಿ, ಆಮೇಲೆ ಕಡೆ ಇನ್ಸ್ಟಾಗ್ರಾಮ್ ಐತ್ರಿ. ಅಲ್ಲಿ ಯಾರು ಫಾಲೋ ಮಾಡಿಲ್ಲ ಪ್ಲೀಸ್ ನಮ್ಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ. ಆರಿಪ,
ಹ್ಞೂ.
ಏನು ಮಾಡತ್ತೀಮ್ಮ ನೀನು?
ಸಾರು ಮಾಡಕತ್ತೀನಿ.
ಬಿರಿಯಾನಿ ಒಳಗೆ ಸ್ವಲ್ಪ ಸಾರು ಬೇಕು ಸಾರು ಬೇಕಂತಾರೆ ರೀ. ಹಾಗಾಗಿ ಈಕಿ ಬ್ಯಾಳಿ ಸಾರು ಮಾಡಕತ್ತ ಅಂತ್ರಿ ಒಂದಿಷ್ಟು ಮಂದ ಮಾಡಿಬಿಡು ಅಂದ್ರೆ ಚಲೋ ಆಕೈತೆ ಅದು. ಹಾಂ, ಚಟ್ನಿನೂ ಮಾಡೋಣ, ಬ್ಯಾಳಿ ಸಾರು ಇರಲಿ.
ಹಾಂ.
ನಿಮ್ಮ ಹಬ್ಬನೂ ಕೇಳ್ತಾರೆ ಐತೆನಾ?
ಚಟ್ನಿ ಐತಲ್ಲ ನಿನ್ನಿದು? ಹಾಂ.
ಹೌದಾ, ಚಾಚಿಯರ್ ಕೊಟ್ಟಿದ್ದು ಐತೆನಾ? ಸ್ವಲ್ಪ ಐತೆನ ಅದು, ಭಾರಿಗಿತ್ತಲ್ಲ ಅದು.
ಮಸ್ತ್ ಮಸ್ತ್ ಆಗೈತೆ. ಮಸ್ತ್ ಆಗೈತಿ.
ಹ್ಞೂ ಹೌದು. ಇಲ್ಲಿ ಬಾಂಡೆ ಭಾಳ ಆಗ್ಯಾವ್ರಿ. ಅರ್ಷಿಯಾ, ನಾನು ತಿಕ್ ಕೊಡ್ತೀನಿ ಮನೆ ತೊಳಿಂತಿ.
ಬೇಡವಾ?
ಅಯ್ಯ ಬಾಮ್ಮ, ಈಕಿ ಬೇಡನ ಅಂತ ಹೇಳ್ಕೊ.
ಬೇಡ
ಬೇಡ ಬಾ, ನಾನು ಇದು ಮಾಡ್ತೀನಿ. ಇಲ್ಲ ತೊಳೆದ ತೊಳಿಲ್ಲ ನಾನು.
ಬೇಡ ಬೇಡ ಬೇಡ.
ಹಾಂ, ಇಲ್ಲಿ ಟೈಮ್ ನೋಡಿರಿ 2:30 ಆಯ್ತು. ಚಿಕನ್ ಈಗ ಬಂತ್ರಿ ನಮ್ದು. ಅದಕ್ಕೆ ಲೇಟ್ ಆಗೋದ್ರಾಗ ಆರಿಫೈ ಮಾಡಿಬಿಟ್ಲು. ಆಮೇಲೆ ಚಿಕನ್ ಇನ್ನೂ ತೊಗೊಂಬರವಲ್ರು. ಹಾಗಾಗಿ ಸ್ವಲ್ಪ ಅನ್ನ ಬೇಳೆ ಸಾರು ಅಂತ ಮಾಡಿಬಿಟ್ಟಿನಿ. ಅನ್ನ ಒಂದು ಸ್ವಲ್ಪ ಮಾಡಿಬಿಡ್ತೀನಮ್ಮ, ಈಗ 2 ಗಂಟೆ ಮೇಲೆ ಯಾವಾಗ ಮಾಡೋದು ಅಂತಂದ. ಹ್ಞೂನಮ್ಮ ಅಂತಂದೆ ನಾನು. ಮತ್ತು ಅನ್ನ ಬೇಳೆ ಸಾರು ಮಾಡಿದ್ವಿ. ಮಾಡಿದ ಅನ್ನ ಅದೆಲ್ಲ ಸೀಟೆ ಆಯ್ತು. ಆಮೇಲೆ ಕಡೆ ಚಿಕನ್ ಬಂದ ಬಿಡ್ತ್ರಿ. ಹಾಗಾಗಿ ಬೇಡ ಅಂತೇಳಿ ಈಗ ಸಾಯಂಕಾಲನ ಮಾಡಿದ್ರ ಅಂತಂದು ಸುಮ್ಮನೆ ಇಟ್ಟು ಕೂತ್ಕೊಂಡಿವ್ರಿ. ಅಮ್ಮನ ತಾಜ್ನವ್ರಿಗೆ ಹೋಗಿದ್ರು, ಬಂದ್ರೆ ಅಮ್ಮ ತಾಜ್ನವ್ರಿಗೆ ಹೋದವರು. ಹಾಗಾಗಿ ಅನ್ನ ಬೇಳೆ ಸಾರು ಅಷ್ಟ ಮಾಡಿವಲ್ರಿ. ಒಂದು 4 ಪೀಸ್ ತೊಗೊಂಡು ಅವ್ರಿಗೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣದಷ್ಟು ಹಾಕಿ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಅಲ್ಲೇ ರೀ ಅವ್ರು ಪೂರ್ತಿಗೆ. ಇಲ್ಲಿ ನೋಡಿರಿ, ಸಿಂಪಲಾಗಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣದಷ್ಟು ಹಾಕಿ ನಾನು ಪಲ್ಯಕ್ಕಿಟ್ಟು ಹೊರಗೆ ಹೋಗಿದ್ನಿರಿಪ್ಪ. ತಳ ಎಲ್ಲ ಹಿಡಿಯೋಕೈತಿ ಈಗ ಮಿಕ್ಸ್ ಮಾಡೋಣ. ಈಗ ಮೊದಲು ಅಮ್ಮಾಗ ಇದು ಪಾತ್ರೆ ಕೊಡ್ಸಿದ್ವಲ್ರಿ ಹೋಳಿಗೆ, ಆಮೇಲೆ ಕಡೆ ಖೀರು ಇದನ್ನ ಕೊಡೋಣ ರೀ. ಇದನ್ನ ಉಂಡ್ಮೇಲೆ ಅನ್ನ ಹಾಕಿ ಕೊಡ್ತೀನಿ ರೀ. ಅಮ್ಮ, ಇದು ಸ್ವೀಟ್ ಏನಾರ ಮಾಡಿ ಪಾತ್ರೆ ಕೊಡ್ಸಿರುವ ಅಂತ ಹೇಳಿದ್ರಲ್ರಿ, ಕೊಡ್ಸಿದ್ವಿ ನೋಡಮ್ಮ.
ಹಾಂ ಬೇ. ಹಾಂ. ಹಾಂ.
ಅಕ್ಕಿದು ಹುಗ್ಗಿ ಮಾಡಿದ್ವಿಮ್ಮ, ಅವು ಪೂರಿ ಮಾಡಿದ್ವಿ ರೀ.
ಹಾಂ. ಪುರಿ ಮಾಡಿದ್ರೇನು?
ಹ್ಞೂ ರೀ, ಮೆತ್ತಗದವಮ್ಮ ಅವು, ನೀವು ಮುರ್ರಿ.
ಚಲೋ ಆತು ಬಿಡವ್ವ. ಹೌದು, ಇಲ್ಲ ಮೆತ್ತಗದ ಬಿಡು, ನಾನು ನೋಡಿದೆ.
ತುಪ್ಪ ಹಾಕಿ ಇದು ಕಲ್ಸಿದ್ದೈತ್ರಿ ಅದು ಹಿಟ್ಟು, ಹಾಗಾಗಿ ಮೆತ್ತಗೆ.
ಹಾಂ. ಹ್ಞೂ, ಚಲೋ ಆಗ್ಯಾವೆ, ಮಸ್ತ್ ಆಗ್ಯಾವ ಇವು.
ಹ್ಞೂ ರೀ.
ಪುರಿ ಇವತ್ತು ಪೈಗಂಬರ್ ಹುಟ್ಟಿದ ದಿವಸ ಭಾಳ ಚಲೋ ಆತು ನೋಡುವ ಇವತ್ತು.
ಹ್ಞೂನಮ್ಮ. ಹ್ಞೂನಮ್ಮ,
ಮಿಠ ಮಾಡಿದ್ದು ಭಾಳ ಚಲೋ ಆತು, ಭಾಳ ಸಂತೋಷ ಆತು.
ಮಾಡಿ ಪಾತ್ರೆ ಕೊಡ್ಸಿದ್ದೀವಿ ನಾವು ರೀ.
ಹಾಂ. ಪೈಗಂಬರ್ ಎಲ್ಲರಿಗೆ ಸುಖ ಸಂತೋಷ ಕೊಡಲಿ, ಇಡೀ ಕರ್ನಾಟಕ ಜನತೆಗೆ ಸುಖ ಸಂತೋಷ ಕೊಡಲಿ ಅಂತ ಬೇಡಿಕೆ ಕೇಳೋದು ಅವ್ರಿಗೆ.
ಹ್ಞೂನಮ್ಮ. ಹ್ಞೂನಮ್ಮ,
ದೇವ್ರಿಗೆ ಬೇಡಿಕೆ ಕೇಳೋದೇನ್ವಾ, ಇದ ಒಂದು ಭಾಗ್ಯ ಕೊಡಪ್ಪ ಅಂತಂದು, ಒಳ್ಳೇದು ಮಾಡಪ್ಪ ಅಂತ ಬೇಡಿಕೆ ಕೇಳೋದು.
ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಅಂದ ಬೇಡ್ಕೊಳ್ಳೋದಲ್ರಿ. ಹ್ಞೂ ರೀ.
ಎಲ್ಲಾಗ ಶಾಂತ ರೀತಿದ್ದ ಆರಾಮದಿದ್ದ ಇರಲಿ, ಸಂತೋಷವಾಗಿರಲಿ ಅಂತ ಬೇಡಿಕೆ ಕೇಳೋದು.
ಹಾಂ ಅಮ್ಮ.
ತಿನ್ಬೇವನ್ನ ಅನ್ನ ಹಾಕೊಂಬರ್ತೀನಿ ನಮ್ಮ. ಆಕೆ ಅರಿಪರಿಗೆ ಎಬ್ಸ್ರ ಉಂಡಿಲ್ಲ ರೀ ಆಕಿನ, ಆಕಿಗೂ ನಿಮ್ಮ ಕಡೆ ಹಾಕೊಂಬರ್ತೀನಿ ರೀ.
ಊಟಮ್ಮ ಅರಿಪ
ನಾವು ಉಂಡಿಲ್ಲ ರೀ, ನಾವು ಹೋಳಿಗೆ ಅಷ್ಟ ತಿಂದೀವಿ ಆಗಲ್ಲ ರೀ.
ಅರಿಪ ಅರಿಪ
ಅಮ್ಮ ಚಲೋ ಆಗ್ಯಾವಿಲ್ಲಮ್ಮ ಹೋಳಿಗೆ?
ಹಾಂ, ಚಲೋ ಆಗ್ಯಾವೆ.
ಚಲೋ ಆಗ್ಯಾವಿಲ್ಲ ರೀ? ಅದಿಲ್ಲ ರೀ, ಬೇಸ್ ಹಂಗೆ ಇದ್ರಾಗ ಮಿಕ್ಸಿ ಒಳಗೆ ಅರ್ದ ಅವ್ನ ಇವನ್ನೆಲ್ಲ ರೀ, ಬಾದಾಮಿ ಗೋಡಂಬಿ ರೀ, ಸಕ್ಕರೆ ಹಾಕಿ ಮಾಡಿದ್ದಮ್ಮ ಅವು.
ಹಾಂ ಹಾಂ ಹಾಂ, ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಅರ್ಶಿನ ಊಟ ಮಾಡಕ್ಕೆ ಬಂದ್ರೆ ಅರಿಪನ ಹೇಳುವಲ್ರಿಪ್ಪ.
ಹೇಳುವಲ್ಲ
ಆರಾಮಿಲ್ಲಮ್ಮ ಆಕಿ, ಮೊಕ್ಕಂದ ಬಿಟ್ಲು ನೋಡ್ರಿ, ಉಂಡಿಲ್ಲ ಏನಿಲ್ಲ ರೀ.
ಊಟ ಯಾರು?
ಅರ್ಶಿಯ ಹೆಂಗೈತೆ ಚಿಕನ್?
ಚಲೋ ಆಗೈತಿ.
ಚಲೋ ಆಗೈತೆ? ಹಾಂ, ಏನಂದಿ?
ಸ್ವಲ್ಪ ಖಾರ ಆಗೈತೆ.
ಜಲ್ದಿ ಊಟ ಮಾಡ್ಲಾರ ಚಲೋ ಆತು ನೋಡಂದೇನ? ದಾದಿಮ್ಮ ಬಂದ್ಮೇಲೆ ಉಂಡಿದ್ದು ಚಲೋ ಆತಂತ್ರಿ ಆಕಿಗೆ. ಇಲ್ಲ ಎಷ್ಟೊತ್ತಿಗೆ ಬಿರಿಯಾನಿ ರೆಡಿ ಆಕಿತ್ತಲ್ಲ, ಲಗು ತೊಗೊಂಬಂದ್ರು ಅವ್ರು ಚಿಕನ್, ಜಲ್ದಿ ತೊಗೊಂಬರ್ಲಿಲ್ಲ ಅಲ್ಲಿ, ಏನು ಮಾಡ್ಬೇಕು. ಇವಾಗ ನೋಡ್ರಿ ಈದ್ ಮಿಲಾದ್ ಜುಲೂಸ್ ಹೋಗತ್ರಿ ಈಗ ಇಲ್ಲಿಂದ ತನ ರೀ, ರೆಡಿ ಮಾಡಾಕತ್ತಾರೆಲ್ಲ. ಮಕ್ಕಳು ಎಲ್ಲ ರೆಡಿಯಾಗಿ ಬಂದ್ರಿಪ್ಪ, ಹೋಗಾಕತ್ತಾರ ನೋಡ್ರಿ.
दिलदार की आमद, जरा ऊंचा बोलो, सब मिलकर बोलो, जरा जोर से बोलो, आका की आमद।
ಮಾಡಿದ್ರಿ arishiya ನಾನು ಆರೀಪ ಹೇಳಿಲ್ಲ, ಎದ್ಲೋ ಇಲ್ಲ ನೋಡ್ಲೇನೂ ಇಲ್ರಿಪ್ಪ. ನಾವು ಆಕಿಗೆ ಎಬ್ಸಿ ಎಬ್ಸಿದ್ವಿ, ಹೇಳೇ ಇಲ್ಲ. ಗುಳಿಗೆ ತೊಗೊಂಡಿದ್ಲು ಮಕ್ಕಳು ಬಿಡು ಅಂತಂದು ಸುಮ್ಮನೆ ಬಂದು ನಾನು ಮಕ್ಕೊಂಡ್ಬಿಟ್ಟಿದ್ದೆ, ನಿದ್ದೆ ಹತ್ಬಿಟ್ಟಿತ್ತು. ಮಳೆ ಮಾಡಾಬಿಟ್ಟೈತ್ರಿ ಫುಲ್ ಮಳೆ, ಒಂದೊಂದು ಹನಿ ಉದ್ರವಾಗ ಅವಾಗ ನಮಗೆ ಎಚ್ಚರಾಗೈತಿ, ಅಯ್ಯೋ ಮಳೆ ಬರಾಕೈತೆ ಅಂತೇಳಂದು ಹೊರಗೆಲ್ಲ ಬಟ್ಟಿದ್ದು ಮತ್ತು ತೆಗೆದು ಹಾಕಿದ್ರಿ. ತೆಗೆದು ಹಾಕಿ ಇವಾಗ ಅಲ್ಲಿ ಮತ್ತೆ 5 ಗಂಟೆ ಆಗಿ ಹೋಗ್ಬಿಟ್ಟೈತ್ರಿ. ಆಗಲಿ ಎಚ್ಚರನ ಆಗಿಲ್ಲ ರೀ, ನಿದ್ದೆ ಹತ್ತಿತ್ತು. ಹಾಗಾಗಿ ಸ್ವಲ್ಪ ಅಮ್ಮ ಅಂಗಡಿ ಹೋಗ್ತೀವಿ ಅಂತಂದ್ರೆ ಓಕೆ ರೀ, ಹೋಗಂಗಿಲ್ಲ ಅಂತಂದ್ರೂ ಓಕೆ, ನಮ್ಮದು ರೂಟೀನ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಸಾಯಂಕಾಲದ್ದು ಮಾಡಿಬಿಟ್ಟು ಆಮೇಲೆ ಕಡೆ ಸ್ಪೆಷಲ್ ಅಡುಗೆ ಮಾಡ್ತೀವಿ ರೀ ಹಬ್ಬದ ರೀ. ಬೆಳಗ್ಗೆ ಅಂತೂ ಆಗಲಿಲ್ಲ ರೀ, ಮತ್ತು ಚಿಕನ್ ಜಲ್ದಿ ಬರಲಿಲ್ಲ ಅಂಥೇಳಂದು. ಆದ್ರೂ ಚಿಕನ್ ಮಾಡಿದ್ವಲ್ಲ ರೀ ಅಮ್ಮ ಬಂದಮೇಲೆ. ಅಮ್ಮ ಲೇಟಾಗಿ ಬಂದಿದ್ರೆ ಮಾಡ್ತಿದ್ದಿಲ್ಲ ರೀ, ಅಮ್ಮ ಜಲ್ದಿ ಬಂದುಬಿಟ್ರಲ್ರಿ, ಹಾಗಾಗಿ ಪಟ ಪಟ ಅಂಥೇಳಿ ಮಾಡಿ ಮತ್ತು ನಾವು ಅವ್ರ ಜೋಡಿ ಊಟ ಮಾಡಿದ್ವಿ ರೀ. ನೋಡ್ರಿ ಇಲ್ಲಿ ಮಳೆ ಮಾಡಾಗಿದ್ರಿ, ಅಮ್ಮಗೆ ಬೇಡ ಅಂತ ಹೇಳ್ಬೇಕ್ರಿಪ್ಪ ಇವತ್ತು ಅಂಗಡಿ ಹಚ್ಚೋದು. ಫುಲ್ಲು ಮಳೆ ಮಾಡಿರಿ, ಬರಾಕತ್ತೈತ್ರಿ ಒಂದೊಂದು ಹನಿ, ಆದ್ರೆ ಮತ್ತೆ ಕಡಿಮೆ ಆಯ್ತು, ಆದ್ರೆ ಮಳೆ ಮಾಡಿ ಏರಿ ಬಂದ್ಬಿಟ್ಟೈತೆ ನೋಡ್ರಿ. ಇಲ್ಲಿ ಬಂದು ನಾನು ಚಾ ಕಿಟ್ಟೆ ರೀ, ಚಾ ಹಾಕ್ಕೊಂಬಂದೆ ಮತ್ತು ಮಾಡ್ಕೊಂಡು. ಅಮ್ಮ ಈಗ ಒಲ್ರಂತ ಮಕ್ಕೊಂತಾರಂತ್ರಿ. ಆಮೇಲೆ ಆರಿಪಗೆ ಎಬ್ಸಿದರಿಪ್ಪ, ಎದ್ದು ಈಗ ಊಟ ಮಾಡಕತ್ಲರಿ ಈಕೆ. ಹೆಂಗೆ ಅನಿಸ್ತಮ್ಮ ಗುಳಿಗೆ ತೊಗೊಂಬಕೊಂಡಿದ್ದೆಲ್ಲ?
ಕಡಿಮೆ ಅನ್ಸೈತಿ.
ಕಡಿಮೆ ಅನ್ಸೈತೆ? ಫುಲ್ಲು ನೆಗಡಿ ರೀ, ಸುಸ್ತು ರೀ ಆಕಿಗೆ.
ಈಗ ಒಂದು ಸೆಳಕ್ಲ ಮಳೆ ಬಂದು ಹೋದ್ರಿ, ಮತ್ತು ಮಳೆ ಮಾಡಿ ಫುಲ್ ಆಗೈತಿ. ಹಂಗಾಗಿ ದೇವ್ರ ದೀಪ ಹಚ್ಬೇಕಂದ್ರೆ ಮೊದಲು ಇದನ್ನ ಮಾಡ್ತೀನಿ ರೀ. ಸ್ವಲ್ಪ ಕೊತ್ತಂಬರಿ ಪುದೀನ ಬೇಕಾಗೈತಿ ರೀ, ತೊಗೊಂಬರ್ತೀನಿ ರೀ ಮೊದಲು. ಹೋಗಿ ಬಂದ ತಕ್ಷಣ ಮತ್ತೆ ದೇವ್ರ ದೀಪ ಹಚ್ತೀನಿ. ಬಮ್ ಹೋಗೊಂಬಮ್, ಯಾಕಂದ್ರೆ ಮತ್ತೆ ಮಳೆ ಬರಾಕತ್ತ ಅಂತೇಳಿ ದೊಡ್ಡ ಮಳೆನ ಬರ್ತೈತೆ ರೀ ಅದು. ಮತ್ತು ತರಕಾರಿ ಯಾರು ಹೋಗ್ಬಿಟ್ನಂದ್ರೆ ಏನು ಮಾಡ್ಬೇಕು ರೀ? ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ ಬೇಕು ರೀ ಈಗ ಫಸ್ಟಿಗೆ.
कल 500 रुपये का दूंगी, 500 रुपये नहीं दे रहे।
ಇಲ್ಲಿ ನೋಡ್ರಿಪ್ಪ, ನಾನು ಇದನ್ನು ತರಕಾರಿ ತೊಗೊಂಬಂದು ಈಗ ಏನು ಬೇಕಾಯ್ತು ಸದ್ಯದ ಮಟ್ಟಿಗೆ ಅಷ್ಟು ಪಟ್ಟನ ತೊಗೊಂಡು ಬಂದೆ. ದೇವ್ರ ದೀಪ ಹಚ್ಚನ್ರಿ. ಟೈಮ್ ಅಲ್ಲಿ 6:30 ಆಯ್ತು. ಅಮ್ಮ ಇನ್ನೂ ಎದ್ದಿಲ್ಲ ರೀ, ಯಾಕೋ ಥಂಡಿ ಬರಾಕೈತಿ ಏನ್ರಿ, ಮಕ್ಕೊಂದ ಬಿಟ್ಟಾರ್ರಿ ಅವ್ರು.
ದೇವ್ರಿಗೆ ದೀಪ ಹಚ್ಚತಿ ಮಮ್ಮಿ?
ಹಾಂ, ದೇವ್ರ ದೀಪ ಹಚ್ಚಾತೀನಿ, ಹಚ್ಚಿಬಿಟ್ಟು ಅಡುಗೆ ಮಾಡಂತ ಅಂತಮ್ಮ.
ಹಾಂ.
ನರ್ಸಿ ನಾ ಬರ್ತೀನಿ ಅಂತ ಹೇಳಿದ್ಲಮ್ಮ. ಇದಕ್ಕೆ ಹೋಗಲ್ಲಿ ಇವತ್ತು ಇದೈತಲ್ಲ ಫಂಕ್ಷನ್ ಅದ ಅಲ್ಲಿ, ಇದು ಈದ್ ಮಿಲನ್ ಸಂಬಂಧ ಹುಡುಗರು.
ಹಾಂ. ಅಲ್ಲೇ. ಹಾಂ.
ಅಲ್ಲಿ ಹೋಗೋಣಂತ ಅಂತಂದು, ಇಲ್ಲಮ್ಮ ನಾನು ಅಡುಗೆನ ಮಾಡಿಲ್ಲ, ಅಡುಗೆ ಮಾಡ್ದೈತಿ ಈಗ ಅಂತಂದೆ ನಾನು.
ಹಾಂ.
ಮತ್ತೆ ಅಲ್ಲಿ ಹೋದಂದ್ರೆ ಲೇಟ್ ಆಗುತ್ತಲ್ಲಮ್ಮ, ಈಗ 7 ಗಂಟೆ ಆತ ಟೈಮ್, ಅದಕ್ಕೆ ಲೇಟ್ ಆಗೈತಿ ಅಂತಂದೆ.
ಹೌದು.
ಅಯ್ಯೋ ಅನ್ನಕತ್ತದ್ಲ.
ಹ್ಞೂ.
ಆಮೇಲೆ ಕಡೆ ಜಲ್ದಿ ಬರಂಗಿದ್ರ ಬಾ, ಗಣಪತಿ ನೋಡಕ್ ಹೋಗೋಣ ಬೇಕಂದ್ರ ನಾನು ಬರ್ತೀನಿ ತಡಿ ಅಂತ ಅಂದ್ಲಮ್ಮ.
ಹ್ಞೂ.
ಇನ್ನೂ ಬಂದಿಲ್ಲ ನೋಡು.
ಹೌದು.
ಮಳೆ ಒಂದು ಬರಾಕತ್ತಲ್ಲ, ಮಳೆ ಒಂದು ಜೋರು ಬರಾಕತ್ ಬಿಟ್ಟು ಆಗಲೇಗ.
ಹ್ಞೂ.
ಹಂಗಾಗಿ ಮತ್ತೆ ತಗೊಂಡ್ರೆ ಏನವ್ರು ಗೊತ್ತಿಲ್ಲ, ಒಟ್ಟು ಬಂದ್ರಂದ್ರೆ ಅಲ್ಲಿ ಹೋಗಿ ಬರೋಣ ತಗೋರಿ ಗಣಪತಿ ನೋಡಕ್ಕೆ. ಇಲ್ಲಿ ನೋಡ್ರಿ ಬಿರಿಯಾನಿ ಮಾಡಕ್ಕೆ ಎಲ್ಲ ಉಳ್ಳಾಗಡ್ಡಿ, ಆಮೇಲೆ ಕಡೆ ಕೊತ್ತಂಬರಿ, ಸ್ವಲ್ಪ ಪಾಲಕ್, ಆಮೇಲೆ ಪುದೀನಾನು ಅದ ಎಲ್ಲ ಹೆಚ್ಚಿಟ್ಟಾರಿಪ್ಪ.
ಹಾಂ.
ಅದೆಲ್ಲ ಬೆಳೆದು ಕೂಡ ಮರ್ಶಿ ಕೈಯಾಗ ಹಾಕೊಂಬರ್ಲಿಕ್ಕೆ ಅದು ಮಿಕ್ಸಿ. ನಮ್ಮ ಸುಲ್ತಾನ್ ಬಂದ ನೋಡ್ರಿಪ್ಪ ಇಲ್ಲಿ. ಸುಲ್ತಾನ ನಾಸ ಏನಾತದ ನಿನ್ನೆ? ಅಯ್ಯ ನಮ್ಮ ಸೈರಾಪ ಬಂದ್ರಿ.
ನಾಷ್ಟಾ ಅಲ್ಲ ಮಮ್ಮಿ, ನಾಷ್ಟಾ ಅದ.
ಆ ನಾಷ್ಟಾನದ?
ನಾಷ್ಟಾ ಮುಂಜಾನೆ ಮಾಡಿದ್ರಲ್ಲ ನಾಷ್ಟಾ.
ಹಾಂ ಹಾಂ ಆದನದ.
ಅದ.
ಹ್ಞೂ ಚಲೋ ಬಿಡಪ್ಪ. ನಾವು ಹೆದರ್ಕೊಂತ ಹೆದರ್ಸಿ ಹೋಗಿದ್ವಿ, ಹೆದರ್ಕೊಂತ ಹೆದರ್ಕೊಂತ ಮಕ್ಕೊಂಡಿವಿ ನಾವು ನಿನ್ನೆ. ನಮ್ಮ ಸುಲ್ತಾನ್ ಹಿಂಗೆ ಹೇಳ್ಬಿಟ್ಟಾನ ಅಂತೇಳಂದ.
ಮುಂಜಾನೆ ಅದು ಫುಲ್ ಖುಷಿ.
ಇದ್ರಮ್ಮ ಯಾಮ ಇದ್ರ ಇದ್ರ ರಸ್ತೆ ನಕೊಳಮ್ಮ ಇದ್ರ ರಸ್ತಾ ಹೋತಾ ಫೋನ್ ಲಗಾ फिरता है अरे कुत्ता घरे बस चलो ಇಲ್ಲ ಕರ್ಕೊ ತಂಡು ತಂಡು ತಂಡು
ಹೌದಾ? ದಾರ್ಯಾಕೈತೆ ಅಪ್ಪ ಅದು. ಇಲ್ಲಿ ನಮ್ಮ ಅಪ್ಪಾರ್ ಬಂದ್ರು ನೋಡ್ರಿ. ಬಸನ ತೋ ಹೋಳ್ಗೆ ತಿನ್ರಿ.
ಅರ್ಸಿಯಾ ಅರ್ಸಿವ
ತಡಿ, ಇಲ್ಲೇ ಕುಂದ್ರ ಕುಂದ್ರ.
ಕುಂದ್ರ ತಗ ತಿನ್ಕೊಂತ.
ಅರ್ಸಿಯಾ
ಹ್ಞೂ ರೀ, ಪಾತ್ಯ ಕೊಡ್ಸಿದ್ವಪ್ಪ ಮಾಡಿ. ಹ್ಞೂ ರೀ,
ಆಮಿಯ
ವರ್ಷ ಕೊಡಿಸ್ಬೇಕಲ್ಲಪ್ಪ ಮತ್ತೊಂದು ಪಾತ್ರೆ ಕೊಡ್ಸೋದು.
ಆಮಯ ये उतवा सारी ऊदबत्ती लगा का इतना क्या पहले हाथ पकड़ के बैठो भाई लगा का छोड़ फुला डाल को ऊदबत्ती
ಏನ್ರ ಸ್ವೀಟ್ ಮಾಡಿ ಕೊಡಿಸ್ಬೇಕಲ್ರಿ. ಹ್ಞೂ ತಗೋರಿ. ಅಲ್ಲ, ಅದು ಒಂಥರ ಸ್ವೀಟ್ ತಗೋರಿ. ಹ್ಞೂ ತಗೋಸನ ನೀನು ಕೊಡ್ತೀನಿ ರೀ. ಅವ ಇಷ್ಟ ಮಾಡಿದ್ರಿ ನಾನು.
ಅದ
ಹೆಂಗಾಗ್ಯಾವಪ್ಪ
ನೋಡೇ ಇಲ್ಲ.
ಸನ? ಹೆಂಗಾಗ್ಯಾವಮ್ಮ? ಚಲೋ ಆಗ್ಯಾವ?
ये सानिया सानिया आया
ಆ ಇದ್ರೊಳಗೆ ಕೀರ್ನೊಳಗೆ ಎದ್ಕೊಂಡ್ ತಿಂದ್ರೆ ಇನ್ನೂ ಟೇಸ್ಟ್ ಆಗ್ತೈತಮ್ಮ. ಅಷ್ಟ ಹೋಯ್ತದ ಖೀರ್ ಐತೆ ನೋಡಲ್ಲ ತಗೋ ಒಟ್ಟಿಗೆ ಒಳಗೆ.
आया
ಹಾಂ ಚಲೋ ಆಗ್ಯಾವ್ರಿ. ಹಾಂ, ಆ ಇದ್ರ ಕೀರೊಳಗೆ ಎದ್ಕೊಂಡ್ ತಿನ್ರಿ ಅಪ್ಪ, ಚಲೋ ಆಗ್ತಾವ್ರಿ.
ले उतवा चाली दरगाह को जाको ऊदबत्ती लगा को शक्कर 5 रुपया ಒಂದ ಕೊಡುವ ಅಂತಂದೆ.
ಇಲ್ಲಿ ನಮ್ಮ ಸೈರಾಪ ಇದು ಹೋಳ್ಗೆ ಮಾಡಿ ಪಾತ್ರೆ ಕೊಡ್ಸಿದ್ರಂತ್ರಿ. ಅವ್ರು ಹೋಳ್ಗೆ ತೊಗೊಂಬಂದಾರಿ. ಉಣಗುದ್ದು ಹೋಳ್ಗೆ ರೀ ಇವು.
ಒಯ್ಯಗೆ
ಇದ್ರ ಏನಂತಾರ್ರಿ, ಬ್ಯಾಳಿವು ಕಡ್ಡಿ ಬೇಳೆ ಕುದಿಸಿ ಮಾಡಿದ್ದು ರೀ.
ಬರ್ತಿ ರಿಕ್ಷಾ.
ಇಲ್ಲಿ ನೋಡ್ರಿಪ್ಪ, ನಮ್ಮ ಸಹನಾ ಕೈ ರುಚಿಯವರು ಬಿರಿಯಾನಿ ಮಾಡಾಕತ್ತಾರ್ರಿ.
ಸ್ವಲ್ಪ ಬಾರೀಕ್ ಹಾಕ್ರಿ.
ಏ ಅಕ್ಕಿ ಜಾಸ್ತಿ ಹಾಕ್ರೆ ಊಟ ಮಾಡ್ಬೋಂತ್ರಿ ನೀವು.
ಇಲ್ಲ ಮಮ್ಮಿ, ಟೈಮ್ ಆಕೈತಿ.
ಏನು ಟೈಮ್ ಹಾಕಿದೈತಿ ಈಕಿಗೆ?
ಊಟ ಮಾಡಿ ಗಣಪ.
ಅಲ್ಲಿ 8 ಗಂಟೆ ಆಗೈತಿ, ನೀವು ಈಗ ಹೇಳತ್ತೀರಿ ಜಲ್ದಿ.
ಮತ್ತು ನೀವು ಬಂದು ಈಗ ಬಂದಿರಿ, ನಾವೇನು ಮಾಡೋನು? ನೀವು ಜಲ್ದಿ ಬರಬೇಕು.
ಆದಲ್ ಮಮ್ಮಿ, ಮಮ್ಮಿ ಬಿರಿಯಾನಿ
ನಮಗೆ ಕನಸು ಬಿದ್ದಿತ್ತ ನೀವು ಬಿರಿಯಾನಿ ಮಾಡ್ಸಕತ್ತೀರಂತ.
ಬಿರಿಯಾನಿ ಮಾಡಿ ಉಂಡು ಗಣಪ ನೋಡಕ್ ಹೋಗೋಣ್ರಿ.
ಬಿರಿಯಾನಿ ಮಾಡಿ ಉಂಡು ಗಣಪತಿ ನೋಡ್ಕೊಕಂತಕಿ ಇವತ್ತು ಬೇಡ ತಗೋ.
ನಿನಗೆ ಅಲ್ಲಿಂತ್ರ ಹೊಡ್ಕೊಂಬರ್ತಾರ ಅವ್ರು.
ಹ್ಞೂ, ನಾಳೆ ಹೋಗೊಂದಿನ ನೀನು ಗಣಪತಿ ನೋಡಕ, ಇವತ್ತು ಬೇಡ. ಹೌದಿಲ್ವ? ನೋಡುವ ಏನೇನು ಮಸಾಲೆ ಬೇಕೋ ಎಲ್ಲ ಮಸಾಲೆ ಇಲ್ಲ ನೋಡು. ಅದು ಧನಿಯಾ ಪುಡಿ, ಅದು ಕಾಳು ಮೆಣಸು ಐತಲ್ಲ.
ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಮ್ಮಿ.
ಸುಲ್ತಾನೆಲ್ಲ ಇಟ್ಟ ನಿಮ್ಮ ತಮ್ಮ. ಹ್ಞೂ, ತಗೋರಿ ಸುಲ್ತಾನ, ಬಾ ಈ ಕಡೆ ಕುರ್ಚಿ ಮೇಲೆ.
ವಾಸೆ ಬರತೈತಿ.
ಹಾಂ, ಬರ್ತೈತಿ ಬಾ. ಮತ್ತೆ ನೀವು ಹೋಗಂತ ಬಾ ಸುಲ್ತಾನ.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ನೀವು ಹೇಳಿಲ್ಲ ಅಂದ್ರೆ ನಾ ಇಲ್ಲೇ ತಿಂದೋಕೇನಿ.
ಅಯ್ಯೋ ಗೊತ್ತು ಬಾ, ನೀ ತಿಂದು ಹೋಕ್ಕಿ ಅಂತ ಹೇಳಂದ ಕುಂದ್ರ ಬಾರಪ್ಪ ಅಂತ ಹೇಳಿದೆ ನಾನು.
ಸಾನಿಯಾ ಕುದ್ಲಲ್ಲಿ.
ಹ್ಞೂ, ಏನಂತ ನೋಡ್ ಸಾನಿಯಾ, ಧಮ್ಕಿ ಕೊಡ್ಲೆ ಅವಂಗ ಧಮ್ಕಿನ ನೀವು ಸಣ್ಣ.
ನೋಡಕ ಈಗ ಏನಿಲ್ಲ, ಅಲ್ಲಿ ಹೊರಗೆ ಒಂದ್ ಗ್ಯಾಂಗ್ ರೆಡಿ it ಬಂದೇನಿ.
ಹಾಂ, ಅವ್ರ ಅಕ್ಕ ಕುಂತ ಅಂತಂದ ಅಷ್ಟು ನಾಟ್ ಮಾಡ್ತಾನ ಅವನ.
ಏನಿಲ್ಲ ಹೊಡ್ತೀನಿ.
ಸ್ವಲ್ಪ ಬಸ್ ಐತಿ.
ವಿಚಾರ ಇದು ಮಾಡ್ಬೇಕನ್, ಹೆಚ್ಚಬೇಕನ್ನ ಸ್ವಲ್ಪ ಅದನ್ನ ಸಾಕು. ಮೊಸರು ಬೇಕನ್?
ಖಾನಾ ಚಾವಲ್.
ಒಂದು ಕಲ್ಪ.
ಒಂದ್ ಕಲ್ಪ ಇರೋ ಸಾಕಾಕೈತಿ ಮಮ್ಮಿ.
ಹ್ಞೂ, ಸಾಕಾಕೈತೆ ಅಂತ ರೀ ಹೊಲ ಇಲ್ಲ ಕಡಿಮೆ ಹಾಕಂತ ಅಕ್ಕಿನ. ಹ್ಞೂ, ಎಲ್ಲ ಹಾಕಿದ್ದೇನೆ. ಈಗ ಮಸಾಲೆ ಏನು ಮಸಾಲೆ ಹಾಕಿದ್ದು ಇದಕ್ಕೆ?
ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪುಡಿ, ಇದು ಶಾಹಿ ಬಿರಿಯಾನಿ ಮಸಾಲ ಅಂತ ಅದನ್ನ ಹಾಕತ್ತೀನಿ.
ಹ್ಞೂ, ಬಿರಿಯಾನಿ ಮಸಾಲನ ಅದು?
ಗರಂ ಮಸಾಲ ಇದೆ ಏನು ಮಮ್ಮಿ?
ಹಾಂ, ಅದ ಗರಂ ಮಸಾಲ. ಮತ್ತೆ ಏನು ಮಸಾಲೆ ಬೇಕು ಎಲ್ಲ ಮಸಾಲೆ ಹಾಕಿಬಿಡು ಅತ್ತಾಗ.
ಹಂಗೆ ಯಾಕೆ?
ಎಲ್ಲ ಮಸಾಲೆ ಹಾಕಿ ಅತ್ತಾಗ ತಿನ್ಲಾರ್ದಂಗೆ ಮಾಡಿಟ್ಬಿಡು ಬಾ.
ಬೋಲ್ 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 ಬೋಲ್.
ಕ್ಯಾರೆ?
ತಿನ್ಲಾರ್ದಂಗ.
ಹ್ಞೂ, ಅದು ಜೀರಿಗೆ ಪುಡ್ರ ಅದನ್ನ ಹಾಕ್ತೀಯ?
ಇನ್ನೇ ಹಿಡಂಬ ಬಟ್ಟಿ ಹಿಡಂಬ ಬಟ್ಟಿ ಕರ್ ಬೋಲ್.
ಹ್ಮ್.
ಹಾಕ್ಬೇಕನ್ನ ಸನ ಅದನ್ನ?
ಹ್ಮ್.
ಅಯ್ಯ, ನನಗೆ ಗೊತ್ತೇ ಇಲ್ಲ ನೋಡಿ ಸನ, ಜೀರಿಗೆ ಪೌಡ್ರ್ ಹಾಕ್ತಿದ್ದೆ ಇಲ್ಲ ನಾನು.
ಹ್ಮ್.
ಹ್ಞೂ ಹ್ಞೂ, ಕರೆನ ಹಾಕ್ತಿದ್ದಿಲ್ಲ. ಏನಂತ ಸುಲ್ತಾನ, ಏನು ನಮ್ಮ ಮಕ್ಳಿಗೆ ಏನು ಮಾಡಾಕತ್ತಿ ನೀನು?
ಹಾ, ಏನಿಲ್ಲ ಮಾಮಿ, ಈ ಬಾಕ್ಸ್ನಾಗ ಏನೈತೆ ನೋಡಿ.
ಏನಿಲ್ಲ, ಏನ ಮಾಡಾತಿ ನೀನು?
ಆರ್ಡರ್ ಬಂದಿತ್ತೇನೆ ಇದು?
ಹಾಂ ಹ್ಞೂ, ಆಡ್ ಅದು ಯಾಕೆ ಹಂಗೆ ಬಿಡ್ಸಿಡ್ತೈತಿ ನೋಡ್ದೇನ?
ಬೀಳ್ಸಿ ಹಿಡ್ದತ್ತಲ್ಲ ಮಾಮಿ ಬಾಕ್ಸ್ ಇದೆ. ನೋಡಿಲ್ಲ, ಬೀಳ್ಸಿಡ್ದತ್ತ ಆರ್ಡರ್.
ಹಿಂಗ ನೋಡಿ ನಿಮ್ಮ ತಮ್ಮಂದ ನಿನ್ನ ನೋಡಿದ ಹೆದರ್ಸ್ಬಿಟ್ಟ. ನಾಸಾ ಪ್ರತಿ ನಾಸಾ ಪ್ರತಿ ದೊಡ್ಡದೊಂದು ಕಲ್ ಬರಾಕತೈತಿ ಅದನ್ನು.
ಏ ಹೌದ್ ಮಮ್ಮಿ, ನಿಜ ಇತ್ತದ.
ಮತ್ತೆ ಏನಾತಂತದ?
ನ್ಯೂಸ್ ಒಳಗೆಲ್ಲ ಬಂದ್,
ನಾಸಾ ಬಂದಿತ್ತದ, ನಾಸಾ ಬಂದ ನಾಷ್ಟಾ ತಿಂದು ಹೋತದ.
ಬೆಂಗಳೂರೊಳಗ ಬಂದ್ ಹೋಗೈತಿ.
ಎಲ್ಲಿ ಹೋತಂತ?
ಬೆಂಗಳೂರೊಳಗ.
ಬಟ್ ನ್ಯೂಸ್ ಒಳಗೆಲ್ಲ ಇದು ಮಾಡಿದ್ರು. ಇದು ಖಾರ
ಹಾಂ,
ಬೆಂಗಳೂರೊಳಗ ಕಂಡೈತಿ ಸ್ವಲ್ಪ.
ಆಗೈತೆ ಮಮ್ಮಿ, ಖಾರದ ಪುಡಿ.
ಬಟಾಣಿ ಕಾತಿ.
ನೋಡ್ದೇನು ಸಣ್ಣ ಹಾಕಿದ ಉಪ್ಪು ಸಣ್ಣಲ್ಲಿ ಉಪ್ಪು ಇತ್ತು ನೋಡಮ್ಮ, ಕೊಡು.
ಉಪ್ಪು ಒಂದು ಹಾಕ್ಬೇಕು ಮಮ್ಮಿ.
ಐತೆ ಅಲ್ಲೆಲ್ಲ ಇರ್ಲಿಲ್ಲ ಅಂದ್ರೆ ಆ ಕಡೆ ಇಲ್ಲೇ ಐತ್ ಬಾ ಪ್ಯಾಕೆಟ್ ಅಂತ. ಅರ್ಶಿ ಪ್ಯಾಕೆಟ್ ಐತೆ ನೋಡಿ ತಂಬು. ಇಲ್ಲೇ ಅದಾವಲ್ಲ ಪ್ಯಾಕೆಟ್ ಹಾಕಿ, ಉಪ್ಪಿನ ಪ್ಯಾಕೆಟ್ ಐತೆ ನೋಡಿ ದೊಡ್ಡ ಒಂದು. ಹ್ಞೂ, ತೊಗೊಂಬ ಅದ್ರಾಗಿಂದ ಒಂದು. ಇದಕ್ಕೆ ಮೊಸರು ಬೇಕನಮ್ಮ? ಹೋಗಿ ಅಂತ ನಿಮ್ಮ ತಮ್ಮ ತರಾಕ.
ಹ್ಞೂ ಮಮ್ಮಿ.
ಪಾಲಕ್ ಅದೈತೆ, ಅನ್ನ ಹಾಕಿಬಿಡು.
ಕೊತ್ತಂಬರಿ, ಪುದೀನ, ಪಾಲಕ್.
ಎಲ್ಲ ಹಾಕಿಟ್ಟಿದ್ದ ನೋಡಿ. ಇದನ್ನ ಹರಿ ಅರ್ಶಿ.
ಅಷ್ಟು ಹಾಕಿಬಿಡ್ತೀಯ ಅದನ್ನ?
ಹ್ಮ್.
ಹ್ಞೂ. ಅಂದ್ರೆ ಇದು ನೀರು ಕುದಿಸಿ ಮಾಡೋದನ ಈಗ ಇದು ಎಲ್ಲ ಹಾಕಿ ನೀರು ಕುದ್ದಿದ ಮೇಲೆ ಅಕ್ಕಿ ಹಾಕಿಬಿಡೋದು.
ಹ್ಮ್. ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ಮೇಲೆ ಮಾಮಿ ಇದನ್ನ ಚಿಕನ್ ಹಾಕೊಂಡ್ಬಿಟ್ಟು ಆಮೇಲೆ ನೀರೆಲ್ಲ ಹಾಕಿದ್ರು ನೀರು ಕುದಿ ಬರುವಾಗ ಅಕ್ಕಿ ಹಾಕ್ಬಿಡೋದು.
ಹಾಂ ಹಾಂ ಹಾಂ. ಮೊಸರು ಆಮೇಲೆ ಹಾಕೊಂಡ್ ತಗೋರ್. ನಿಮ್ಮ ತಮ್ಮಿನ ಇಲ್ಲೇ ಸುಲ್ಸಾಕತ್ತ, ನೀನು ಹೋಗವಲ್ಲ ಮೊಸರು ತಗೊಂಬರಾಕ.
ಅಯ್ಯ, ಇನ್ನು ಇಲ್ಲೇ ಅದನವ.
ಹಾಂ, ಹೋಗಂಗಿಲ್ಲ ಅವ.
ಅಡಿಗೆಗೆ ಹೆಚ್ಚು
ಹಾಂ, ಏನು ತರ್ಬೇಕಾಗಿತ್ತ? ಉಳ್ಳಾಗಡ್ಡಿ ಇಲ್ಲದ ದುಬಾರಿ ಅದಾವು, 60-70 ರೂಪಾಯಿ ಕೆಜಿ ಅದಾವು.
ಉಳ್ಳಾಗಡ್ಡಿ ಮಾಮಿ. ಮತ್ ಬಿರಿಯಾನಿ ಮಾಡಂತಿ, ಉಳ್ಳಾಗಡ್ಡಿ ಬೇಕು ಮಾಮಿ ಅದಕ್ಕೆ.
ಒಂದಿಷ್ಟು ತಗೊಂಬರ್ಬೇಕಿಲ್ಲ ಸನ ಉಳ್ಳಾಗಡ್ಡಿ? ನಾನು ನಿಮ್ಮ ಒಂದು ಪಿಸಿ ತಗೊಂಬಂದಿದ್ರಿ, ನಾವು ತಗೊಂಬಂದಾಗ ಕೊಡ್ತಿದ್ವಿ ನಿಮ್ಗೆ ಕಡ.
ಅಯ್ಯಯ್ಯ, ಸಾಕ್ ಬಿಡುವ. ನೀ ಫಸ್ಟೇಗ ಹೇಳ್ಬೇಕಿತ್ತು ಮಾಮಿ ಬಿರಿಯಾನಿ ಮಾಡತ್ತಿ ಅಂತ, ತಗೊಂಬರ್ತಿದ್ದೆ ನೋಡುವ.
ಏನು ಮಾಡ್ಬೇಕು ಬಿಡುವ.
ಬಿಡ್ಲಿ ಬಿಡಿ, ಈಗ ಆಗೇ ಬಿಟ್ಟೈತಿ.
ಹ್ಞೂ, ಅದ್ರ ತಕೊಂಬಿಡು, ಇದ್ರಾಗ ಇದು ಮಾಡು. ಸುಲ್ತಾನ್ ಇದ್ನ ಅಂತ ಹೇಳಿದ್ರೆ ನಿಮ್ಮ ಕಟ್ಟು ಕಾಸ್ನಿ ಅಂತ ನಾನು ಆಮೇಲೆ. ಹಾಂ, ಮತ್ತು ಜಾಸ್ತಿ ಇಟ್ಬಿಡಕ್ಕಿ.
ಹ್ಮ್
ನಮ್ಮ ಚಿಕನ್ ಭಾಳ ಐತದ ಹೌದಿಲ್ಲ, ನಮಗೂ ತಿನ್ನೋಕ್ಕಾಗಲ್ವ ಇವ.
ಹ್ಮ್
ಮಧ್ಯಾಹ್ನ ನೋಡು, 5 ಪೀಸ್ ತೊಗೊಂಡು ಉಳ್ಳಾಗಡ್ಡಿ ಒಳಗೆ ಮಾಡಿ 5 ಮಂದಿ, ಒಂದು 4 ಮಂದಿ ಒಂದೊಂದು ಪೀಸ್, ದಾದಿ ಮಗಷ್ಟ 2 ಪೀಸ್, ನಮ್ಗಷ್ಟ ಹೋಗೋದು ಹೋಗಂಗಿಲ್ಲ ಜಾಸ್ತಿ ಅದ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಅದ್ರೊಳಗ ಒಂದ್ ಪೀಸ್ ಉಳ್ದೈತಿ.
ಹ್ಞೂ, ಅದ್ರಾಗ ಇನ್ನೊಂದು ಪೀಸ್ ಉಳಿದ ಅಂತ ನೋಡು.
ಅಯ್ಯೋ,
ಡೈಲಿ ನಾವು ಮಾಡ್ಕೊಂಡು ನಾವ ತಿಂದು ನಮಗೆ ರಗಡ ರಗಡಾಗಿತ್ತು ಬಿಡುವ. ಇವತ್ತು ಮಾಡ್ಕೊಡಕತ್ತಾಳ ನಮ್ಮ ಸಹನ, ಚಲೋ ಆತು.
ಚಲೋ ಆತಂದೆ ಮಾಮಿ.
ಹ್ಞೂ
ಗರಂ ಮಸಾಲ ಹಾಕತ್ತೀರೇನು ಮಮ್ಮಿ? ಚಕ್ಕಿ, ಏಲಕ್ಕಿ, ಲವಂಗ.
ಹ್ಞೂ,
ಹ್ಮ್.
ಗರಂ ಮಸಾಲ ಹಾಕಿದ್ಲಿ ಈಗ.
ಹಾಂ.
ಇನ್ನೂ ಮೊಸರು ಬರ್ತೈತಿ ಮಾಮಿ.
ಮೊಸರು ಬರುತ್ತೆ ಅಲ್ಲಿ ಮಟ್ಟ. ಉಳ್ಳಾಗಡ್ಡೆ ಫ್ರೈ ಆಗ್ಬೇಕು ಬೇಡ ನಿನಗೆ.
ಆತಾವ ಈಗ.
ಹ್ಞೂ, ಏನು ಮಾಡೋದು, ಹೋಗಿರೋದು ಯಾರು ತಿಳ್ಕೊಂಡಿವಿ. ಅಲ್ಲಿ ಮೆತ್ತಿ ಎರಿಬೇಕು ನೋಡುವ, ತಗೋ ಪಕ್ಕಡ ಆ ಕಡೆ ಮನ್ಯಾಗ ಐತಿ.
ಏ, ಇದರದ್ದು ಐತದ ಪ್ಯಾಕೆಟ್ ಬಗಡೆ.
ಇಲ್ಲಿ ನೋಡ್ರಿಪ್ಪ, ಉಳ್ಳಾಗಡ್ಡಿ ಫ್ರೈ ಆಗಾಕತ್ತಾವು. ನಮ್ಮ ಯಾಸ್ಮೀನ್ ಓದಾಕ ಹೋಗಿದ್ರಿಪ್ಪ ಅಲ್ಲಿ. ಹಾಂ, ಏನು ಬುಕ್ ಕೊಟ್ರನಮ್ಮ?
ಬುಕ್ ಪೆನ್ ಕೊಟ್ಟಿರ್ತದೆ.
ಹ್ಞೂ, ಚಲೋ ಆತು ಬಿಡು. ಹೋಗಿ ಬಂದೆ, ಗದ್ಲು ಭಾಳ ಐತಿ.
ಹ್ಮ್. ಬಾಳ.
ಬಂದ್ರ ಹೆಸ್ರು ಪರಲ್ಲಿ.
ಅಲ್ಲಿ ನೋಡಿಲ್ ಚಾಚಿ ನಾನು.
ಹೌದನ? ಫೋನ್ ಹಚ್ಚಿದ್ರೆ ಅವ್ರು ಹೋಗೊಂಬರ್ರಿ ಅಂತ ಅಂದು ಅದಕ್ಕೆ ಕೇಳಿದೆ.
ಮತ್ ಹೋಗಿ ನೋಡಿಲ್ಲ ನಾ ಅವ್ರನ್ನ.
ಹ್ಞೂ, ಇನ್ನೂ ಬಂದಿದ್ದಿಲ್ಲ ಅವ್ರು ಆಗಲೇನ. ಏನು ಮಾಡಿದ್ರು ನಂಗಾದ್ರೆ ಕುಂದ್ರಮ್ಮ.
ಹ್ಮ್. ಹಾ.
ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಫ್ರೈ ಅದಾವ. ಹಸಿ ಉಳ್ಳಾಗಡ್ಡಿ ನಾನು ಇವತ್ತು ತೊಗೊಂಬಂದಿದ್ರಿ. ಉಳ್ಳಾಗಡ್ಡಿನೇ ಇದ್ದಿಲ್ಲ ಇವತ್ತು, ಮಳೆ ಬಂದ್ಬಿಡ್ತಲ್ರಿ, ಹಂಗಾಗಿ ಜಾಸ್ತಿ ಜನ ಹಚ್ಚಿದ್ದೇ ಇಲ್ಲ ಅವು. ಹಂಗಾದವ್ರಿ ಈಗ ಅವು. ಆಮೇಲೆ ಕಡೆ ಈಗೆಲ್ಲ ಮಿಕ್ಸ್ ಮಾಡೋದು. ಇದು ಮೊಸರು ಹಾಕಿದ್ದಾರಲ್ಲ, ಹಾಂ, ಸುಲ್ತಾನ್ ಮೊಸರು ತೊಗೊಂಬಂದಾರಿಪ್ಪ, ಹಾಕಿದ್ವಿ ಅದ್ರೊಳಗೆ.
ಹಾ, ಮೊಸರು ಹಾಕಿದ್ವ.
ಹಾಕಿ ಈಗ ಮಿಕ್ಸ್ ಮಾಡೋದ್ರಿ.
ಆತಿಲ್ಲ ಮಮ್ಮಿ ಬಿರಿಯಾನಿ?
ಇನ್ನು ಚಿಕನ್ ಹಾಕ್ಯಾಳ, ಬಿರಿಯಾನಿ ಹೊಂಟ್ಲಿಕ್ಕೆ ಆಗಲ್ಗೆ.
ಆತೇನಂತ ಅಂತ.
ಇನ್ನು ಆಕಿ ಅವಸರದಾಗ ಕುತ್ಕೊಂಡ ಬುರ್ಕಾ ಬಿಚ್ಚಂದ್ರ ಬುರ್ಕಾನ ಬಿಚ್ಚವಲ್ಲ, ಏನಿಲ್ಲ ಆಕಿ ಕಡ್ಕಡ ಪಿರ ಆಕಿ.
ಏ ಪಾಪ, ಈಗ 6 ಗಂಟೆ ಆಗೈತಲ್ಲ ಟೈಮ್. ಆಮೇಲೆ ಅದಕ್ಕೆ ಬುರ್ಗಾ ಪಿಚ್ಚದಾತೀನಿ. 8 ಗಂಟೆ ಆತ ಟೈಮ್ ಈಗ.
8 ಆತನ 9 ಆತ, 8 ಗಂಟೆ ಆತನ.
ಮತ್ತೆ ಹ್ಮ್.
ಹ್ಞೂ ಹ್ಞೂ, ಇರ್ಲಿ ತಗೋ, ಇರ್ಲಿ, ಏನಾಗಂಗಿಲ್ಲ ಒಂದಿನ.
ಮುಚ್ಚ ಮುಚ್ಚದ್ರ ಮ್ಯಾಲ.
ಎದಕ್ ಕರೆಯಕತ್ತಾನಮ್ಮ ಈಗವ?
ಹಾಂ.
ಎದಕ್ ಕರೆಯಕತ್ತಾನ ಈಗವ?
ಗಣಪತಿ ನೋಡಾಕ.
ಗಣಪತಿ ನೋಡಕ ನೀನ್ ನೀವು ತೋರ್ಸ್ಕೊಂಬರ್ತೀನಿ ಅಂತ ಅಂದ್ ಕರೆಯಕತ್ತಾನ.
ಹಾಂ, ಗಣಪತಿ ನೋಡಾಕ.
खाने पीने का सपना
ಗಣಪತಿ ನೋಡಕನ?
ಹಾಂ.
ಮತ್ತೇನ್ ತೋರ್ಸ್ಕೊಂಬರಕ ನಾವು ಹೊರಗೆ ನಿಂದಿರ್ತೀವಿ, ಈಗ ತೋರ್ಸ್ಕೆಲಿ ಅಂತಂದು ಏನೋ ಕೇಳ್ದಂಗೆ ಆತದ ಅಂದೆ.
ಇಲ್ಲ ಇಲ್ಲ.
ಇಲ್ಲನ? ಹಾಂ ಹಾಂ,
ಟೀಚರ್ಸ್ ಕಾಲೇಜಿಗೆ ಹೋಗೋದದ ಗಣಪತಿ ನೋಡಾಕ.
ಓ ಮಮ್ಮಿ.
ಹೌದನ? ಇಲ್ಲಿ ನೀರು ಹಾಕಾಕತ್ತಾಳ್ರಿ ಸನ. ಭಾಳ ಆತನ ಬಿಡಮ್ಮ, ನೀರು ಸಾಕು, ಹೌದಿಲ್ಲ?
हम्म।
ಉಪ್ಪು ಹಾಕಿದಲ್ಲ ಈಗ ಅಕ್ಕಿಗೆ ಒಂದು ಕಲ್ಪ ಅಪ್ಪ.
कते कते होते खाऊं? कल को
दो रोटी खाएंगे।
अभी हाँ ठीक है, देखो तो गोश्त भी
ಹೋಳಿಗೆ ಚಲೋ ಆಗಿದ್ವು ಅಪ್ಪ,
अच्छे होते हैं।
अरे अभी जरा देख।
जरा ही बनाई थी मैं, बहुत नहीं बनाई।
ಮಸ್ತ್ ಆಗಿತ್ತು. ನಮ್ಮ ಹೋಳಿಗೆ ಹಂಗಾಗಿದ್ರಿ, ಚಲೋ ಆಗಿದ್ರಿ.
तुम्हारे में अच्छे होते हैं, काजू बादाम सब भी है।
ಹಾಂ ಹ್ಞೂ, ಎಲ್ಲ ಹಾಕಿ ಮಿಕ್ಸಿ ಮಾಡಿ ತುಂಬಿ ಮಾಡಿದ್ದಪ್ಪ ಅದು.
टेस्ट नहीं
ಕವಾ ನಾ ಮನಿಯೊಳಗೆ ಮಾಡಿನಪ್ಪ, ಸೂಪರ್ ಆಗೈತ್ರಿ.
होए।
ಅಂಗಡಿ ಒಳಗೆ ಕವಾ ಸಿಗತ್ತಲ್ರಿ, ಅದು ಮನಿಯೊಳಗೆ ಮಾಡೀನಿ ನಾನು.
हाँ, अच्छा हो, थोड़ा घर में अच्छे तैयार कर दुकान।
ಮಸ್ತ್ ಮಾಡಿ ಅದನ್ನ ಹಾಕಿ ಮಾಡಿ ನೋಡ್ರಿ. ಈಗ ಮಾಡಿನಲ್ರಿ ನಾನು, ಮತ್ತೆ ಅದು ಕವಾನ ಹಾಕಿನ್ರಿ ನಾನು ಅದ್ರೊಳಗೆ, ಅದಕ್ಕೆ ಅಷ್ಟು ಟೇಸ್ಟ್ ಆಗ್ಯಾವ್ರಿ ಅವು.
ओए खुशबू आ रहा उसमें।
ಮತ್ತೆ ರೀ ಮಾಡಿದ್ರಿ ಅದು ಚಲೋ ಇದ್ದದಿಲ್ರಿ.
अच्छा हो। हम्म।
ಇಲ್ಲಿ ನೋಡ್ರಿ, ಇವಾಗ ನೀರು ಕುದಿಯಾಕತ್ತ. ಈಗ ಅಕ್ಕಿ ತೊಳ್ಕೊಂಡು ಅಕ್ಕಿ ಹಾಕೊಂಬಿಡನ್ರಿ. ಅನ್ನಕತ್ತಾರ ಅವರು. ಆಪ ಕುಂದ್ರಿ, ಅಯ್ಯ ಕುಂದ್ರಿ ಆತ, ಅಯ್ಯ ಕುಂದ್ರಿ. ಇಲ್ಲಿ ನೋಡ್ರಿ, ಇವಾಗ ನೀರೆಲ್ಲ ಖಾಲಿ ಆಗಿ ಬಂದ್ರಿ. ಬಿರಿಯಾನಿ ಒಳಗಿನ ಸ್ವಲ್ಪ ಸ್ವಲ್ಪ ಅದಾವ್ರಿ, ಇದ್ದಾಗನ ಸ್ವಲ್ಪ ಸಣ್ಣ ಉರಿ ಇಟ್ಟು ಅಳ್ಬಿಟ್ಬಿಡನ್ರಿ. ಆಮೇಲೆ ಕಡೆ ಅರ್ಶಿ ಅಲ್ಲಿ ಚಟ್ನಿ ಮಾಡಕ್ಕೆ ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ್ರಿ. ನಮ್ಮ ಯಾಸ್ಮಿನ್ ರೆಡಿ ಆಗ್ಯಾಳ್ರಿ, ಹೋಗೋಕ್ಕಾಗಲಿ. ನಮ್ಮ ಯಾಸ್ಮಿನ್ ಏನು ರೆಡಿ ಆಗಂಗಿಲ್ಲ ರೀ, ಅವ್ರವ್ರು ರೆಡಿ ಆಗಿಬಿಡ್ತಾರ್ರಿ. ಹೋಗ ನಡ್ರಿ ಹೋಗ ನಡ್ರಿ ಹೋಗ ನಡ್ರಿ ಅಂತಂದು ಹೊಂಟು ಬಿಡ್ತಾರ್ರಿ. ಕುಂದ್ರಿ ಅಂತ ಅಂದ್ರೆ ಕುಂದ್ರಿ ಅಪ್ಪ, ಸುಮ್ ಕುಂದ್ರಿ, ಬಾ ಮುಚ್ಕೊಂಡ್ರಿ.
आज।
ಬುರ್ಕ ಬಿಚ್ಚಿ ಕುತ್ಕೊಂಬಿಡ್ರಿ.
ವಸ್ತಿ ಇವತ್ತಿಲ್ಲೇ ಸತಿ.
ಹ್ಞೂ, ಅಯ್ಯೋ ಖುಷಿ ಬಾಗ ನಾನಂತ ವಸ್ತಿದ್ರಿ ಅಂದ್ರೆ ನೀವು. ಇವಾಗ ಊಟಕ್ಕೆ ಹಾಕಿ ಕೊಟ್ವಿ, ಊಟ ಮಾಡಕತ್ತಾರಮ್ಮ. ಅಮ್ಮ ತಾಟ್ ರೆಡಿ ಮಾಡಿವಿ, ಕೈ ತಕೊಳಕ್ ಹೋಗ್ಯಾರ. ನೀನು ಬಾರಿಪ್ಪ.
ಹ್ಮ್, ಬರ್ತೇನೆ.
ಹಾಂ, ಊಟ ಮಾಡೋಣ. ಟೈಮ್ ಅಲ್ಲಿ 9 ಗಂಟೆ ಆಯ್ತು, ಹೌದಿಲ್ಲ? ಬಿಸಿ ಬಿಸಿ ಬಿರಿಯಾನಿ ಉಂಡ್ರನ ಟೇಸ್ಟ್ ಬರ್ತದ, ಆರಿಂದ ಉಂಡ್ರೆ ಮಜಾ ಇರಂಗಿಲ್ಲ ಅದು.
ಹಾಂ.
ಅಮ್ಮ ಹಾಕಿಟ್ಟಿಮ್ಮ ನಿಮ್ಗೂ ತಾಟಮ್ಮ. ಇವತ್ತು ನೋಡ್ರಿಪ್ಪ ಹಬ್ಬದ ಸ್ಪೆಷಲ್ ಅದು ನಮ್ಮ ಸಹನ ಮಾಡಿದ್ದ ಬಿರಿಯಾನಿ ಭಾಳ ಅಂದ್ರೆ ಭಾಳ ಸಖತ್ತಾಗಿತ್ರಿ, ಸೂಪರ್ ಆಗಿತ್ರಿ. ನಾವು ಎಲ್ಲರೂ ಊಟ ಮಾಡಿದ್ವಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.